ಮನೆ ಮುಂದರೆ ಯಾರು ಕಾಣಲ್ಲಾಗ್ಯಾರ, ಒಳಗದಾರ ಏನ? ಇನ್ನು ಒಳಗೆ ಹೋಗೋದು ಕೂತ್ರೆ ಟೈಮ್ ಆಕೈತಿ, ಅಲ್ಲಿ ಮತ್ತೆ ಸಜ್ಜು ಒಂದು ಮಾಡ್ಬೇಕು. ಅವ್ರ ಮಗಳು ಅಂಕಿತ ಇಲ್ಲ, ಅಂಕಿತನ ಕರಿತೀನಿ ನಾ. ಇದನ್ನು ಒಂದು ತಿಂಗಳು ಆದ್ಮೇಲೆ ಈಗ ಶಿಲ್ಪಾನ್ ಮನೆಗೆ ಬಂದಿರ್ತೀವಿ, ಹೋಗಿರ್ತೀವಿ, ಅದೆಲ್ಲ ಆಗಿರ್ತೈತ್ರಿ. ಅದಾದ್ಮೇಲೆ ಒಂದು ತಿಂಗಳು ಆದ್ಮೇಲೆ ಆಕಿಗೆ ಕಳಕುಬ್ಸ ಮಾಡಕ್ಕಂತ ನಾವು ಮತ್ತೆ ಬಂದಿರ್ತೀವಿ. ಅದನ್ನೀಗ ನಾನು ತೋರ್ಸಾಕತ್ತೀನಿ. ಅಂಕಿತಾ, ಅಂಕಿತಾ, ಅವಿ ಅಂಕಿತಾ, ಯವ್ವ ಯಾರ ಕರೆಯಕತ್ತಾರ ನೋಡ್ಬಿ ಅಂಕಿತಾ ಅಂಕಿತಾ ತಂದು. ಹೋಗಿ ನೋಡಿ ಯಾರತ್ತ ಗೆಳತಿ ಗೆಳತಿ ಬಂದ ನೋಡು. ಅಲ್ಬೇ ನಮ್ಮ ಗೆಳತಿ ಅಂದ್ರೆ ಅವಿ ಅಂಕಿತಾ ಅಂತ ಯಾಕೆ ಕರೀತಾರ? ಇಲ್ಲೇ ಕುತ್ತ ಮಾತಾಡ್ ನೀನು, ಹೋಗಲ್ಲಿ ಯಾರು ಹೊರಗೆ ಬಂದಾರ ಯಾರು ಏನು ಎತ್ತ ಅಂತ ನೋಡಿ ಹೋಗಿ ಒಂದಿಟ್ಟು ಬರ್ರಿ. ಯಾರು ನೀವು ಗೊತ್ತಾಗ್ಲಿಲ್ರಿ? ಅಯ್ಯ ಬರ್ರಿ ಬರ್ರಿ ಅಕ್ಕಾರ, ನೀವು ಅನ್ರಿ. ಆಕಿಗೆ ನೋಡಿಲ್ಲಲ್ರಿ ನೀವ್ನ, ಇದ ಫಸ್ಟ್ ಟೈಮ್ ನೋಡಾಕ್ತಾಳ, ಅದಕ್ಕೆ ಹಂಗಾಗಿ ಗೊತ್ತಾಗಿಲ್ರಿ ಆಕಿ. ಏನು ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿ ಬಿಡ್ರಿ, ಆಕಿ ಅವಿ ನಾನು ನೋಡಿಲ್ಲ ಬಿಟ್ಟಿಲ್ಲ, ಆಕಿಗೆ ನಾ ಯಾಕೆ ಅನ್ನಕ್ಕೆ ಹೋಗ್ಲಿ, ನಾನು ಆಕಿ ನೋಡಿಲ್ಲ, ಆಕಿನೂ ನಾನು ನೋಡಿಲ್ಲ, ಏನು ತಪ್ಪು ತಿಳ್ಕೊದಿಲ್ಲಲ್ರಿ. ಇದು ನಾವು ಮತ್ತೆ ಕಳಕುಬ್ಸ ಮಾಡಕ್ಕೆ ಬಂದಿದ್ದೇವ್ರಿ ಶಿಲ್ಪಾಂದ್, ಹಂಗಾಗಿ ಕರ್ಯಾಕೆ ಬಂದಿದ್ದೆ ನಿಮ್ಮನ್ನ. ಎಷ್ಟು ತಿಂಗಳು ಒಂದಾಯ್ತು ನೋಡ್ರಿ, ದಿನ ಹೋಗೋದು ತಡನೇ ಇಲ್ಲ, ಗೊತ್ತಾಗೋದಿಲ್ಲ ಹ್ಯಾಂಗೆ ಹೊಕ್ಕವ ಏನ. ದಿನ ಹಂಗೆ ಹೋಗಿ ಹೊಕ್ಕವ ಪಟ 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 ಆತ. ಮನ್ ಮೊನ್ನೆ ಮೂರಾಗ ಇದ್ದಂಗೆ ಆಗೈತಿ, ಈಗ ತಡಕಿಲ್ಲಾರ್ದೆ ನಾಲ್ಕರಾಗ ಬಿತ್ತು ನೋಡ್ರಿ. ಹೌದ್ರಿ, ದಿನ ಗೊತ್ತಾಗೋದಿಲ್ಲ ಅವು. ಹೆಣ್ಮಕ್ಳು ನೋಡಿ ನೋಡ್ತಾ ಇಷ್ಟಿರ್ತಾರ, ಇಟ್ಟಿಟ್ಟು ಬಡ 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 ಬೆಳೆದು ಬಿಡ್ತಾರ. ಈಗಾಗಲೇ ಮದುವೆನೂ ಆಗಿ ಮತ್ತೆ ಈಗ ನನ್ನ ಮಗಳು ತಾಯಿ ಆಗಕ್ಕೆ ನಿಂತ್ಲು ನೋಡ್ರಿ. ಏನು ಹೆಂಗೆ ದಿನ ಹೋಗಿದ್ದ ಗೊತ್ತಾಗೋದಿಲ್ಲ. ಅವ ಯಾರು ಬೇ ಇವ್ರು? ನಿನಗೆ ಗೊತ್ತಿಲ್ಲಲ್ಲ, ಶಿಲ್ಪಕ್ಕ. ಹಾಂ, ಶಿಲ್ಪಕ್ಕರ ಅವ್ವಾರ ಇವರು. ಅಲ್ಲಿ ಬೆಳಗಾವ್ದಾಗ ಇರ್ತಾರ ಅವ್ರ ಅವ್ವಾರ. ಈಗ ಶಿಲ್ಪಕ್ಕಂದು ಇವತ್ತು ಕಳಕುಬ್ಸ ಮಾಡಕ್ಕೆ ಬಂದಾರತ್ತ, ಅದಕ್ಕೆ ಕರ್ಯಾಕೆ ಬಂದಾರ. ಹೌದನ್ಬೇ? ಸಾರಿ ರೀ ಆಂಟಿ, ನನಗೆ ಗೊತ್ತಾಗ್ಲಿಲ್ಲ ನೀವು ಶಿಲ್ಪಕ್ಕರ ಅಕ್ಕ ಅವ್ವಾರ ಅನ್ನೋದು. ಏನು ತಪ್ಪು ತಿಳ್ಕೊಬೇಡ್ರಿ. ಇಲ್ಲವ, ನಾ ಯಾಕೆ ತಪ್ಪು ತಿಳ್ಕೊಳ್ಳಿ, ನೀ ನಾನು ನೋಡಿಲ್ಲ, ನಾನೇನು ನೋಡಿಲ್ಲ, ಹೋಲ್ ಬಿಡು, ಹಂಗ ಆಗುದವು. ಬರ್ರಿ ಮನೆಗೆ. ಬರ್ತೀನಿ ರೀ, ಒಳಗರೆ ಬರ್ರಿ ಒಂದಿಟ್ಟು. ಮೊನ್ನೆನು ಬಂದ್ರಿ, ಬ ಹಂಗೆ ಬರ್ಲಾರೆ ಮನೆಗೆ ಹಾಯಿಲಾರೆ ಹಂಗೆ ಹೋದ್ರಿ. ಒಂದು ಕಪ್ ಚಾರೆ ಕುಡ್ದು ಹೋಗಾತ್ರಿ ಬರ್ರಿ. ಇಲ್ರಿ, ಈಗ ಅಲ್ಲೇ ಅಡ್ಗೆ ಗಿಡಿ ಸಜ್ಜು ಮಾಡಾಕತೈತಿ, ಹಂಗಾಗಿ ಮತ್ತೆ ಅದಕ್ಕೆ ಬರ್ರಿ ನೀವು ಒಂದಿಟ್ಟು ಒಂದಿಟ್ಟು ಸಹಾಯ ಆಕೈತಿ. ಅಂಕಿತ ಬಾರ್ವಾ ನೀನು? ಹ್ಞೂ ರೀ ಆಂಟಿ, ಬರ್ತೀನಿ ರೀ. ಆಯ್ತಾಯ್ತು, ಎಲ್ಲ ಕುಬ್ಸ ಕುಬ್ಸ ಆಗಿಂದ ಮರುದಿನಾರೇ ಬರ್ರಿ. ಏನ್ರಿ ಬರ್ರಿ ಹಂಗಾದ್ರೆ ನೀವು ಅಂಕಿತಾ ಅಮ್ಮಾರನ್ನ ಕರ್ಕೊಂಡೆ ಬರ್ರಿ, ಅಷ್ಟ್ರು ಕೂಡ ಬರ್ರಿ ಏನ್ರಿ. ಇವ್ರಿಗೆ ಒಂದಿಟ್ಟು ಯಾರು ನಿಂಗವ್ರ ಮನೆ ಎಲ್ಲೈತ್ರಿ? ನಿಂಗಕ್ಕರ ಮನೆ ಅವ್ರ ಸೊಸಿ ಒಬ್ಬೇಕದಾಳಲ್ಲ, ಸೊಸಿಗೆ ಒಂದಿಷ್ಟು ಹೇಳ್ತೀನಿ ರೀ. ಅವ್ರ ಮನೆ ಏನ್ರಿ ಹಿಂಗೆ ಈ ಕಡೆ ಹೋಗುದ್ರಿ, ಈ ಕಡೆ ಹೋಗಿ ಸೀದಾ ಹೋಗಿ ಹಿಂಗೆ ಹೊಳ್ಳೋದ್ರಿ, ಅಲ್ಲೇ ಐತ್ರಿ ಮೊದಲೇ ಮನಿನೇ ಅವ್ರದ್ದು ಆಕೈತಿ. ನಾ ಕರ್ಕೊಂಬರ್ತೀನಿ ನಡ್ರಿ, ನಿಮಗೆ ಅರಿ ದೂರ ನಿಮಗೆ ಅಷ್ಟು ಗೊತ್ತಾಗೋದಿಲ್ಲ, ನಮ್ಮ ಮನೆ ಒಂದು ನೋಡಿರಿ ಗೊತ್ತಾಗತ್ತೆ ನಿಮಗೆ. ನಾ ಕರ್ಕೊಂಬರ್ತೀನಿ ನಡ್ರಿ. ಆಯ್ತಾಯ್ರಿ, ಅಷ್ಟು ಮಾಡಿರಿ, ನಾ ಬರ್ತೀನಿ ರೀ. ನಾ ಬರ್ರಿ ನೀವು. ಆಯ್ತಾಯ್ರಿ, ಬರ್ತೀನಿ. ಮನೆಗೆ ತನಕ ಬಂದ್ರಿ, ಒಳಗೆ ಬರಲಿಲ್ಲ, ಒಂದು ಕಪ್ ಚಹಾ ಕುಡ್ಲಿಲ್ಲ, ಹಳೆ ಮಾಡ್ತೀರಿ ನೋಡ್ರಿ ನೀವು. ಇಲ್ಲ ರೀ, ನಾಳೆ ಏನು ಕೆಲಸ ಗಿಲಸ ಏನು ಇರೋದಿಲ್ಲ ರೀ, ನಾಳೆ ಬಂದು ಹಾಯ್ದೊಕ್ಕಿ ನಡ್ರಿ. ಆಯ್ತಾಯ್ರಿ. ಶಿಲ್ಪ, ಶಿಲ್ಪ ಬಾರೋ ಅಂದಿಟ್ಟು. ಏನವ ಕರೆದಿಲ್ಲ ಯಾಕೆ? ಅಲ್ಲಿ ಸುನಂದಕ್ಕ ಅದಲ್ಲ, ನೀ ಅಂತೀಯಲ್ವಾ, ಹಾಂ ಅವ್ರಿಗೆ ಅಕ್ಕೋರಿಗೆ ಕರೆದು ಬಂದೀನಿ. ಅವ್ರ ಮಗಳು ಇದ್ಲು, ಅವ್ರ ಮಗಳಿಗೆ ಕರೆದು ಬಂದೀನಿ. ಬರ್ತಾರ, ಅವ್ರು ಬಂದಿಂದ ಎಣ್ಣೆ ಹಚ್ಕೊಂಡು ಎರ್ಕೊಂಡು ಅರ್ಶಿನ ಗಿರ್ಶಿನ ಹಚ್ಕೊಂಡು ಜಳಕ ಮಾಡುವ. ಏನು ಅಂಬಲಿ ಗಡಿಗೆ ಎಲ್ಲ ಪೂಜೆ ಮಾಡೈತಿ. ಮತ್ತು ನೀ ಇಲ್ಲಿ ಕೂತಿಂದ ಮತ್ತು ಸೀರೆ ಕೊಡ್ತೈತಿ, ಹೋಗಿ ಉಟ್ಕೊಂಬರಕತ್ತೈತಿ. ಏನು ಟೈಮ್ ಕೊಟ್ಟರು ಅಟ್ರ ಅನ್ನೋದ್ರಾಗೆ ಮಾಡಿ ಮುಗಿಸ್ಬೇಕು, ಪಟ್ಟನೆ ಹೋಗು.
ಹೌದನ್ಬೆ, ಆಯ್ತಾ, ನಾನೇ ಮಾಡ್ಬಿಡ್ತೀನಿ ಬಿಡು.
ಹಂಗಲ್ವಾ, ಅವರು ಎಣ್ಣೆ ಗಿಣ್ಣೆ ಹಚ್ಚಿ ಅರಿಶಿನ ಹಚ್ಚಿ ಎಣ್ಣೆ ನೀರು ಹಾಕ್ತಾರ, ನೀ ಮಾಡಿ ಬಾ, ಸೀರೆ ಕೊಡ್ತಾರ, ಸೀರೆ ಉಟ್ಕೊಂಡ್ ಬರತೈತ.
ಆಯ್ತಾ, ಬ ಬರ್ಲಿ ಬಿಡು. ಶಿಲ್ಪಾ, ಶಿಲ್ಪಾ
ಬಂದ್ರ ಅನ್ಸತ್ ನೋಡ, ಕರಿ ಒಳಗೆ.
ಬಾ ಅಕ್ಕ ಬಾ, ಇಲ್ಲೇ ಒಳಗದೀವಿ ಬಾ. ಬಾ ಅಕ್ಕ ಬಾ.
ಬರ್ ಬಂದಿತ್ತು ಚಲೋ ಆಯ್ತು ನೋಡ್ರಿ. ಒಂದಿಟ್ಟು ಆಕಿಗೆ ಎಣ್ಣೆ ಹಚ್ಚಿ ಎಣ್ಣೆ ನೀರು ಹಾಕಿಬಿಡ್ರಿ, ಒಳಗೆ ಒಂದಿಟ್ಟು ಅಡಿಗೆ ಐತಿ, ನಾ ಮಾಡ್ತೀನಿ. ಒಂದು ಐದು ನಿಮಿಷ ನಿಂದಿರಿ, ಆಕಿಗೆ ನೀರು ಹಾಕಿ ಬಂದು ನಾನು ಅಡುಗೆ ಒಳಗೆ ಕೈಗೂಡ್ತೀನಿ, ಪಟ ಪಟ ಮಾಡಿ ತೆಗೆದು ಬಿಡೋಣತ್. ಯಾಕೆ ಕಟ್ಟ್ಯಾಕೆ ಎದಿ ಹೊಡೆದಿರಿ?
ನಿಮ್ಮ ನಾದ್ನಿ ಅವ್ರ ಅತ್ತಿ ಯಾರೂ ಬಂದಿಲ್ಲನ? ಇಲ್ವಾ ಅಕ್ಕ, ನಮ್ಮ ನಾದ್ನಿ ಹೆಂಗೆ ಬರ್ತಾಳ, ಆಕಿಂದು ಕಳಕು ಬಸ ಮಾಡ್ಲಾರ ಕರ್ಕೊಂಬರಕ್ಕೆ ಬರೋದಿಲ್ಲ. ಹಂಗಾಗಿ ಅವ್ರ ಅತ್ತಿ ಬಂದಾರ, ಮತ್ತು ಅಲ್ಲಿ ಕಾಕರ್ ಬಂದಾರ, ಅವ್ರು ಹೊರಗೆ ಅದಾರ, ಗಂಡು ಮಕ್ಳ ಜೊತೆ ಅಲ್ಲಿ ಮಾತಾಡ್ಕೊತ ಕೂತಾರ, ಅಷ್ಟೇ ಬಂದಾರ. ಇದೇನು ಕಳಕುಬ್ಸ ಅಟ್ಟೇನು ಮನೆ ಮಂದಿ ಅಷ್ಟೇ ಮಾಡೋದು, ಅವ್ರಿಗೆ ಇವ್ರಿಗೆ ಏನು ಹೇಳಂಗಿಲ್ಲ. ಸುಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ ತಂದು ನೀ ಇಷ್ಟು ಕಾಸ ಕಾಸ ಇದದೆಯಲ್ಲ, ಹಂಗಾಗಿ ನಿನಗಿಟ್ಟು ಅವ್ರೆ ನಿಂಗವರ ಸಸಿಗಿಟ್ಟು ಹೇಳ ಹೇಳಂದಿದ್ದೆ, ಹೇಳವ್ವ.
ಹಾಂ, ಅಂಬಲ್ಗಡಿಗೆ ಎಲ್ಲ ಪೂಜೆ ಮಾಡಿ ಸಜ್ಜೆ ಮಾಡಿರಿ. ಯಾವಾಗ ಎದ್ದಿದ್ರಿ? ಪಟ ಪಟ ಮಾಡಿ ಮುಗಿಸಿರಲ್ಲ. ಮುಂಜಾನೆ ಮೂರಕ್ಕೆ ಎದ್ದಿದ್ದಾರ ನಸಕ್ನಾಗ, ಪಟ ಪಟ ಅಡ್ಗಿನೂ ಅರ್ಧಕ್ಕರ್ಧ ಆಗೈತಿ. ಮತ್ತು ನಮ್ಮ ಹುಡುಗರು ಬಂದವ್ರಿ, ಸ್ನೇಹ ಬಂದಾಳ, ಪ್ರತೀಕ್ಷಾ ಆಕಿ ಬಿಡ್ರಿ, ಪ್ರತೀಕ್ಷ ಆಕಿ ಸ್ನೇಹನೂ ಒಂದೀಟು ಕೈಗೂಡ್ಸಿದ್ಲು. ಇವ್ರ ಅತ್ತಿಯರು ಅದನ್ನ ಇದನ್ನ ಒಂದಿಟ್ಟು ಹೋಳು ಕೊಟ್ರು. ಬದ್ನಿಕಾಯಿ ಉಸ ಉಸ್ರಿ ಅಂತ ಐತಿ, ಬದ್ನಿಕಾಯಿ ಉಳ್ಳಾಗಡ್ಡಿ ಒಂದೀಟು ಇದು ಮಾಡಿದ್ರು, ಪಟ ಪಟ ಮಾಡಿ ತೆಗ್ದೀನಿ ರೀ.
ಹೇಳ್ಬೇಕಿಲ್ರಿ, ನಾ ಬ ಬರ್ತಿದ್ದೆ, ನನಗೆ ಗೊತ್ತೇ ಇಲ್ಲ ನೀವು ಬಂದಿದ್ದು ಮಾಡಿದ್ದು.
ಇರ್ಲಿ ಇರ್ಲಿ ಬಿಡ್ರಿ, ಇನ್ನು ಹಂಗೆ ಮಾತಾಡ್ಕೋತ ಕೂತ್ರು ಹೊತ್ತಾಕೈತಿ. ನೀವು ಪಟ್ಟಣಕ್ಕೆ ಒಂದಿಟ್ಟು ಎಣ್ಣೆ ನೀರು ಹಾಕ್ಸ್ಕೊಂಡು ಅರ್ಶಿನ ಹಚ್ಕೊಂಡು ಕರ್ಕೊಂಬರ್ರಿ. ಸೀರೆ ಕೊಟ್ಟಿಂದ ಆಕಿ ಕುಂಕುಮ ಚ ಸೀರೆ ಕೊಟ್ಬಿಡ್ರಿ, ಉಟ್ಕೊಂಬರೋಲ್ಯಾಕ. ಇಲ್ಲೊಂದಿಟ್ಟು ಕಂಬಳಿ ಹಾಸಿ ಶೇಷಕ್ಕೆ ಹಾಕ್ಬಿಡ್ರಿ, ಅದ್ರ ಮೇಲೆ ಕುಂದ್ರೋಲ್ಯಾಕ ಆಕಿ. ನಡಿಯವ ಶಿಲ್ಪ ನಡಿ. ಸ್ನೇಹ ಪ್ರತೀಕ್ಷಾ ಬರುವ ಒಂದಿಟ್ಟು ಇಲ್ಲಿ. ಆಯ್ತೇನ್ರಿ ಜಳಕ ಮಾಡಿದ್ಲು?
ಆಗೈತೆ ನೋಡ್ರಿ. ಮತ್ತೆ ಇಲ್ಲಿ ಬಂದು ಸೀರೆ ಕೊಟ್ಟು ಭಾಳ ಟೈಮ್ ಹಿಡಿತೈತಿ, ಅದಕ್ಕೆ ಕುಂಕುಮ ಹಚ್ಚಿ ಸೀರೆ ಕೊಟ್ಬಿಟ್ಟಿನ್ರಿ, ಒಮ್ಮೆ ಉಟ್ಕೊಂಡೆ ಬಾ ಅಂತ ಹೇಳಿ ಆಕಿಗೆ.
ಆಯ್ತಾಯ್ತು, ಒಂದಿಟ್ಟು ಕಂಬಳಿ ಹಾಸ್ತೀನಿ, ಅದ್ರ ಮೇಲೆ ಒಂದಿಟ್ಟು ಶೇಷಕ್ಕೆ ಇದು ಮಾಡಿಬಿಡ್ರಿ.
ಆಯ್ತಾಳ್ರಿ.
ಆಕಿ ನಿಂಗೂ ಅಕ್ಕರ್ ಸಸಿ ಒಬ್ಬಕ್ಕೆ ಬಂದ್ರೆ ಚಲೋ ಆಕಿತ್ತು ನೋಡ್ರಿ, ಇಬ್ರು ಕೂಡ ಹಾಕ್ತಿದ್ರಿ.
ಬರಾಕ್ತಾಳ್ರಿ, ಆಕಿನೂ ಬಂದ್ಲೆ ನೋಡ್ರಿ.
ಬಾರ್ ಬಾ ಪದ್ಮ, ಒಂದಿಟ್ಟು ಶೇಷಕ್ಕೆ ಇದು ಮಾಡ್ಬಾ. ಅಯ್ಯ ನೀವೇ ಹಾಕ್ಬೇಕಿಲ್ರಿ, ನೀವು ಮುತ್ತೆ ನನ್ನ ಮಗಳು ಹಾಕಿದ್ರೆ ಬರ್ತಿತ್ತು. ಅಯ್ಯ ಅದಕ್ಕೇನೈತಿ, ಸಣ್ಣವರು ನೀವು ಮುಂದಾಗ್ಬೇಕು, ಮುಂದೆ ನಿಮಗೂ ಮಕ್ಕಳು ಮರಿ ಆಗುವು, ಮಾ ಚಾಜ ಬಟ್ಟೆ ಎಲ್ಲ ನಿಮಗೂ ಗೊತ್ತಾಗಬೇಕಲ್ಲ.
ಹ್ಞೂ ಅದು ಕರೆನೇ ಬಿಡ್ರಿ. ಶಿಲ್ಪ ಬಾ ಅಂತ ಹೇಳ್ಬಿಡ್ರಿ. ನೋಡಿ ಶಿಲ್ಪ, ನೋಡಿ ಕರೆಕ್ಟ್ ಐತೆ ಇಲ್ಲಿ ನೋಡು. ಹ್ಞೂ ಆರತಿ ಬೆಳಗಿದ್ಯಾವ, ಅವು ಎಲ್ಲ ತುಂಬಿದೆಲ್ಲ ಮಡ್ಲಕ್ಕಿ. ಹಾಂ ಆಯ್ತಾ. ಯಾಕ ಹಸಿರು ಅಂತಾರವ್ರಲ್ರಿ ಸೀರೆ? ಚಾಜಕ್ಕೆ ಹಸಿರಂದು ಉಡಿಸ್ತಾರ.
ಹೌದ್ರಿ, ಹಸಿರಂದ ಉಡಿಸ್ತಾರ ಕರೆ ಅಂದ್ರೆ. ಹೆಂಗೂ ಆಕಿ ಹಸಿರನ್ನು ಭಾಳ ಆಗ್ಯಾವ್ರಿ, ಮೊನ್ನೆ ಬಂದಾಗೂ ಹಸಿರನ್ನು ತೊಗೊಂಡಿದ್ಲು. ನಾ ಏನು ಮಾಡೀನಿ, ಈಗ ಕೊಟ್ಟಿದ್ನಲ್ರಿ ಸೀರೆ, ಮೊದಲು ಹಸಿರಂದು ಉಟ್ಕೊಂಡು ಆಮೇಲೆ ಇದನ್ನು ಕೊಡುವ, ನಾ ಉಟ್ಕೋತೀನಿ ಅಂದ್ಲು. ಜಳಕ ಆದ್ಮೇಲೆ ಹಸಿರಂದ ಉಟ್ಕೊಂಡಿದ್ಲ್ರಿ, ಕುಂಕುಮ ಹಚ್ಚಿ ಕೊಟ್ಟಿದ್ದೆ. ಅದಾದ್ಮೇಲೆ ಹಸಿರನ್ ಜಂಪರ್ ಬಂದೈತಲ್ರಿ, ಹಂಗೂ ನಡಿತೈತಿ. ಮೊದಲು ಜಳಕ ಆಗಿಂದ ಎಣ್ಣೆ ನೀರು ಹಾಕೊಂಡಿಂದ ಹಸಿರು ಸೀರೆನ ಉಟ್ಕೊಂಡ ನಡಿತೈತಿ. ಆಕಿಗೆ ಯಾಕೆ ಇದು ಇಷ್ಟ ಆಯ್ತೈತ್ರಿ, ಅದಕ್ಕೆ ಇದನ್ನ ತೊಗೊಂಡ.
ಅದೇನ್ರಿ ಆಯ್ತು ಚಾರ್ಜಿಗೆ ಮೊದಲು ಉಡ್ಸಿರಂದ್ರೆ ಮುಗೀತು. ಜಳಕ ಆಗಿಂದ ಎಣ್ಣೆ ನೀರು ಹಾಕೊಂಡಿಂದ ಉಟ್ಕೊಂಡ ಅಂದ್ರೆ ಮುಗೀತು. ಈಗ ನಡೀತೈತಾಳ್ರಿ. ಆಯ್ತು, ಒಂದು ಯಾರೇ ಹಾಡ ಹಾಡ್ರಿ. ಚಂದ ಕಾಣಕತ್ತ ನಮ್ಮ ಶಿಲ್ಪ.
ಯಾರು ಯಾಕ್ರಿ, ನೀವೇ ಹಾಡ್ಬಿಡ್ರಿ.
ನಾನೇ ಹಾಡ್ಲ್ರಿ. ಮಂಗಳ ಗೌರಿಗೆ ಮಂಗಳ ಸೀಮಂತ, ಮಂಗಳ ಗೌರಿಗೆ ಮಂಗಳ ಸೀಮಂತ ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರನ್ನದಾರತಿ ಎತ್ತಿ ಬಂಗಾರಿಗೆ, ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ರನ್ನದಾರತಿ ಎತ್ತಿ ಬಂಗಾರಿಗೆ, ಕರಳ ಕುಡಿ ಹೊತ್ತ ಸುಮಬಾಲೆಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ, ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಅರಿಶಿನ ಹಚ್ಚಿರಿ ಕುಂಕುಮ ಇರಿಸಿರಿ, ಅರಿಶಿನ ಹಚ್ಚಿರಿ ಕುಂಕುಮ ಇರಿಸಿರಿ, ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ, ಮಡಿಲಕ್ಕಿ ಕಟ್ಟಿರಿ ಮುತ್ತೈದೆಗೆ. ಹೂವನ್ನು ಮುಡಿಸಿರಿ ಬಳೆಯನ್ನು ತೊಡಿಸಿರಿ, ಹಸಿರು ಸೀರೆಯ ಉಡಿಸಿ ಬಂಗಾರಿಗೆ, ಹಸಿರು ಸೀರೆಯ ಉಡಿಸಿ ಸಿರಿ ಸಿರಿದೇವಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮನೆ ದೀಪ ಹಚ್ಚುವ ಕಂದನ ಕೊಡಲೆಂದು ಸೀಸೆ ಇಟ್ಟು ಹರಸೀರಿ ಸಿರಿ ಮಗುವಿಗೆ. ಮನೆ ದೀಪ ಹಚ್ಚುವ ಕೊಂ ಕಂದನ ಕೊಡಲೆಂದು ಸೀಸೆ ಇಟ್ಟು ಹರಸೀರಿ ಸಿರಿ ಮಗುವಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ದೃಷ್ಟಿಯ ಬಟ್ಟಿಟ್ಟು ಆರತಿ ಬೆಳಗಿರಿ ಮಂಗಳ ನುಡಿಯಾಡಿ ಬಂಗಾರಿಗೆ. ದೃಷ್ಟಿಯ ಬಟ್ಟಿಟ್ಟು ಆರತಿ ಬೆಳಗಿರಿ ಮಂಗಳ ನುಡಿಯಾಡಿ ಬಂಗಾರಿಗೆ, ಮಂಗಳ ನುಡಿಯಾಡಿ ಬಂಗಾರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ, ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ, ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಚಂದ ಆಯ್ತು ನೋಡಿ ಎಲ್ಲ. ಶಿಲ್ಪ, ಮೊದಲು ಅವು ಎಲ್ಲ ಇಟ್ಟು ಒಂದಿಟ್ಟು ಮುಂದೆ ಏನೈತೋ ಅದನ್ನು ಅಷ್ಟು ತಿನ್ನು. ನಿನಗೆ ಏನೇನೈತಿ. ಹುಗ್ಗಿ ಒಂದಿಟ್ಟಿಲ್ಲಲ್ರಿ, ಹುಗ್ಗಿ ತೊಂಬರ್ರಿ. ಅಯ್ಯೋ ತರಕೆ ಇಲ್ಲಿ ನೋಡ್ರಿ, ತೊಂಬರ್ತೀನಿ ಅಂದ್ರಿ. ಅವ್ವ ಇದು ಎಲ್ಲರಿಗೆ ಮಾಡ್ತಾರನ ನಾಲ್ಕರಾಗಂತಂದು? ಅವನವ ಎಲ್ಲರಿಗೆ ನಾಲ್ಕರಾಗ ಬೀಳಂಟ್ಲೆ ಮಾಡ್ತಾರೆ ಇದನ್ನು. ನಾಲ್ಕರಾಗ ನಾರಿ ಕುಬಸ ತಂದು ಮಾಡ್ತಾರೆ. ಏನೋ ನಾಲ್ಕರಾಗ ಏನ್ರೆ ಮೋರ್ ತಿರ್ಲಿಕ್ಕಂದ್ರೆ ಐದರಾಗ ಮಾಡ್ತಾರೆ.
ಒಂದಿಟ್ಟು ಚಾಜ ಮಾಡಿದ್ರೆ ಹೊಸ ಅರ್ಬಿ ಇದು ಉಟ್ಟು ಹೂವು ಹೊಸ ಅರ್ಬಿ ಎಲ್ಲ ಒಟ್ಟು ಹೊಸ ಉಟ್ಕೊಳಕ್ಕೆ ಬರ್ತೈತಿ. ಮಾಡಲಿಲ್ಲ ಅಂದ್ರೆ ಮಾಡುತನ ಏನು ಹೊಸ ಅರ್ಬಿ ಹೂವು ಒಟ್ಟು ಹೊಸ ಏನು ಉಟ್ಕೊಳಂಗಿಲ್ಲ. ಕಳಕುಬಸು ಅಂತಾರೆ. ನಾಲ್ಕರಾಗ ಕಳಕುಬ್ಸ ಮಾಡಿ ಒಂದಿಷ್ಟು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ ಒಂದು ಸ್ವಲ್ಪ ದಿನ. ಮತ್ತು ಇನ್ನೊಂದು ದೊಡ್ಡ ಕುಬ್ಸ ಅಂದ್ರೆ ಏಳರಾಗಿಲ್ಲ ಒಂಬತ್ತರಾಗ ಮಾಡ್ತಾರೆ ನಮ್ಮ ಕಡೆ. ಅದು ಆಗಿಂದ ಸೀರೆ ಉಡಿಸಿ ಆಮೇಲೆ ತವ್ರ ಮನೆಗೆ ಕಳಿಸ್ತಾರೆ ಬಾನೆತನಕ್ಕಂತಂದು.
ಹೌದನ್ಬೇ, ಎಷ್ಟೆಲ್ಲ ಪದ್ಧತಿ ಇದಾವಲ್ಲ?
ಹುಣ್ವ ಭಾಳ ಅದಾವ ಪದ್ಧತಿ. ಗರ್ಭ ಸಂಸ್ಕಾರ ತಂದು ಮುಂದಿನ ಡಿಲಿವರಿ ಎಲ್ಲ ಸುಸೂತ್ರಾಗ ಆಗ್ಲತ್ತಂದು ಮಾಡ್ತಾರೆ.